ಮನುಷ್ಯ ಒಂದು ನೈಟ್ ಕರೆಕ್ಟಾಗಿ ನಿದ್ದೆಗೆಡ್ಬೋದು, ಎರಡನೇ ನೈಟ್ ಯಾವುದೇ ಕಾರಣಕ್ಕೂ ನಿದ್ದೆಗೆಡೋಕ್ಕಾಗಲ್ಲ. ನಿನ್ನೆ ನೈಟ್ ಫುಲ್ ನಿದ್ದೆಗೆಟ್ಟಿದ್ರಿಂದ ಇವತ್ತು ಆಗಲಿಲ್ಲ. ನೋಡ್ಬೋದು ಕ್ಲೈಮೇಟ್ ಮಾತ್ರ ಇವತ್ತು ಸಕ್ಕತ್ತಾಗಿದೆ, ನನಗೆ ತುಂಬ ಇಷ್ಟ ಆಗೋಯ್ತು. ಸ್ವಲ್ಪನೂ ಬಿಸಿಲಿಲ್ಲ. ಹಿಂಗೆ ಏನಾನ ಇದ್ರೆ ನಾನ್ ಸ್ಟಾಪ್ ದುರ್ಗದವರೆಗೂ ಗಾಡಿ ಓಡಿಸ್ಬಿಡ್ಬೋದು. ಹಂಗಾಗಿ ನೋಡಿ ಕ್ಲೀನಾಗಿ ಬೆಲ್ಟ್ ಹೊಡೆದೀನಿ, ಫುಲ್ ಟೈಟ್ ಆಗೈತೆ. ಈಗ 100% ಹಿಂದಕ್ಕೆ ಬರಲ್ಲ ಅನ್ನೋ ನಂಬಿಕೆ ಇದೆ. ಹಂಗೆ ಹೋಗೋಣ, ಚೀಲ ಏನು ಕೆಳಗೆ ಬೀಳಲ್ಲ. ಮುಂದೆ ಬಂದು ಇಲ್ಲೇ ಮಲೆನಾಡು ಚಾ ಇತ್ತು, ನಮ್ಮ ಫ್ರೆಂಡ್ ಅವ್ರದ್ದೇ ಹೊಸ್ದಾಗಿ ರೀಸೆಂಟಾಗಿ ಓಪನ್ ಮಾಡಿದ್ದಾರೆ. ಇಲ್ಲೇ ಬಂದು ಟೀ ಕುಡ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಸರಿ ಅಣ್ಣ, ಬರ್ತೀನಿ, ಬಾಯ್. ನೋಡ್ರಿ, ಇಷ್ಟು ದೊಡ್ಡ ಗಾಡಿ ತಗೊಂಡು ಯಾವುದೋ ಗಲ್ಲಿ ಒಳಗೆ ಸುತ್ತ ಹಾಕೊಂಡು ಮತ್ತೆ ಮೇನ್ ರೋಡಿಗೆ ಬಂದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ರಾತ್ರಿ ಬಂದು ಚಿಕ್ಕೋಡಿ ಹತ್ರ ಬಂಕಲ್ಲಾಗ ಮಲಗಿದ್ದು. ಇವಾಗ ಬೆಳಿಗ್ಗೆ 4 ಗಂಟೆಗೆ ಎದ್ದೋಗೋಣ ಅಂದರೆ ಆಗಿಲ್ಲ, 7 ಗಂಟೆಗೆ ಎದ್ದಿದ್ದೀನಿ. 7 ಗಂಟೆಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗೋಷ್ಟೊತ್ತಿಗೆ 7:30. ಇಲ್ಲೇ ಬಂಕೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ವಾಶ್ರೂಮ್ಸ್ ಎಲ್ಲ ಇತ್ತು. ಈಗ ಇಲ್ಲಿಂದ ಬಿಡುವಂಥ ಸಮಯ, ಅಮೂಲ್ಯವಾದ ಟೈಮು 12 ಗಂಟೆಯಿಂದ 8 ಗಂಟೆವರೆಗೂ ಲಾರಿಯವರೆಗೆ. ಆ ಟೈಮಲ್ಲೇ ಎಲ್ಲರೂ ಗಾಡಿ ಓಡಿಸೋದು. ಬಟ್ ನಾನು ನಿಲ್ಸಿ ಮಲಗಿದ್ದೀನಿ, ಯಾಕಂದ್ರೆ ನನಗೆ ನಿದ್ದೆ ಇರಲಿಲ್ಲ, ಮಲಗಿದ್ದೀನಿ. ಹಾಗಾಗಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆಗಲಿಲ್ಲ ನೈಟ್ ಗಾಡಿ ಓಡ್ಸೋಕ್ಕೆ. ಟ್ರೈ ಮಾಡಿದೆ ಅಲ್ಗೂ 12:30, 12:45ವರೆಗೂ, ಅದ್ರ ಮೇಲೆ ಆಗಲೇ ಇಲ್ಲ. ಮನುಷ್ಯ ಒಂದು ನೈಟ್ ಕರೆಕ್ಟಾಗಿ ನಿದ್ದೆಗೆಡ್ಬೋದು, ಎರಡನೇ ನೈಟ್ ಯಾವುದೇ ಕಾರಣಕ್ಕೂ ನಿದ್ದೆಗೆಡೋಕ್ಕಾಗಲ್ಲ. ನಿನ್ನೆ ನೈಟ್ ಫುಲ್ ನಿದ್ದೆಗೆಟ್ಟಿದ್ರಿಂದ ಇವತ್ತು ಆಗಲಿಲ್ಲ. ಬನ್ನಿ ಇವತ್ತು ಹೊರಡೋಣ ಮತ್ತೆ ಇಲ್ಲಿಂದ. ಈಗ ಚಿಕ್ಕೋಡಿ ಇನ್ನೊಂದು 6 ಕಿಲೋಮೀಟ್ರ್ ಐತೆ. ನಮ್ಮ ಗಾಡಿಗೆ ಒಂದು ಪಾಸ್ ಆಯಿತು. ನಾನು ಮಲಗಿದ್ದೆ ಅಂತ ಅವರು ನಿಲ್ಲಿಸ್ದಂಗೆ ಅದೇ ಹೋಗಿದ್ದಾರೆ. ಬಟ್ ನಾನು ಎದ್ದು GPS ಅಲ್ಲಿ ನೋಡ್ತಾನೆ ಇದ್ದೆ, ಗಾಡಿ ಪಾಸ್ ಆಗುತ್ತಾ ಆಗುತ್ತಾ ಅಂತ. ಬನ್ನಿ ಇಲ್ಲಿಂದ ಹೊರಡೋಣ, ಚಿಕ್ಕೋಡಿ ಸಿಟಿ ಪಾಸ್ ಮಾಡಿಕೊಂಡು ಸೀದಾ ಹೋಗೋಣ. ಹಂಗೆ ಆ್ಯಡ್ ಬ್ಲೂ ಹಾಕ್ಬೇಕಿತ್ತು ಗಾಡಿಗೆ, ಆ್ಯಡ್ ಬ್ಲೂ ಇಲ್ಲೇ ಹಾಕೊಂಡು ಹೋಗೋಣ ಅಂತ ಇಲ್ಲೇ ಹಾಕಿದ್ವಿ. ರಾತ್ರಿ ಪೆಟ್ರೋಲ್ ಬಂಕ್ ಒಳಗೆ ಹಾಕಿದ್ರೆ ಬೆಳಗಿನ ಜಾವ ಎದ್ದೋಗಕ್ಕಾಗಲ್ಲ ಅಂತ ಇಲ್ಲೇ ರೋಡ್ ಸೈಡೆಲ್ಲ ಹಾಕಿದ್ದೆ, ಬೇಗ ಎದ್ದೋಗೋಣ ಅಂತ. ಬಟ್ ಆಗಲೇ ಇಲ್ಲ. ನೋಡಿ ಆ್ಯಡ್ ಬ್ಲೂ ಹಾಕ್ತಾಯಿದ್ದೀನಿ, ಬೇಗ ಹೋಗ್ತೈತೆ. ಮತ್ತು ಆ ಕ್ಯಾಪು ಉದ್ರೋಗ್ಬಿಟ್ಟೈತೆ ಕ್ಯಾನ್ದು. ಕ್ಯಾನ್ ಹಾಕಿದ್ವಲ್ಲ ಅಲ್ಲೊಂದು ನೀರಿಗೆ. ನೋಡಿ ಬೆಳಗ್ಗೆ ಎದ್ದು ಇಲ್ಲೇ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡಿದ್ದು, ಬಟ್ ಕ್ಯಾಪ್ ಉದ್ರೋಗ್ಬಿಟ್ಟೈತೆ. ಕ್ಯಾಪ್ ಒಂದು ಹೊಸ ತಗೊಂಡು ಹಾಕ್ಬೇಕು. ನೋಡಿ ಏನಾನ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ, ಏನಾನ ಒಂದು ಹಾಳಾಗಿ ಹೋಗ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ. ಆ್ಯಡ್ ಬ್ಲೂ ಒಂದು ಹಾಕ್ಕೊಂಡು ಇಲ್ಲಿಂದ ಹೊರಡೋಣ. ಆ್ಯಡ್ ಬ್ಲೂ ಗಿಡ್ ಬ್ಲೂ ಎಲ್ಲ ಹಾಕೊಂಡ್ ಬಂದಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಆಲ್ರೆಡಿ ಗಾಡಿ ಸ್ವಲ್ಪ ಹೊಡೆದು ಹೋಗೋಣ ಅಂತ ರೆಡಿಯಾಗಿದ್ದೆ, ಮತ್ತೆ ನೆನಪಾಯಿತು ಆ್ಯಡ್ ಬ್ಲೂ ಹಾಕಿಲ್ಲ ಅಂತ ಹಾಕ್ಕೊಂಬಂದು ಈಗ ಫುಲ್ ಆಯಿತು. ಡೀಸೆಲ್ ಒಂದು ಹಾಕ್ಸ್ಬೇಕು, ಹೈವೇಗೆ ಹೋಗಿ ಹಾಕ್ಸೋಣ ಅಂತ ಹಾಕ್ಸ್ಲಿಲ್ಲ ನೈಟು. ಹೋಗೋಣ ಬನ್ನಿ ಇಲ್ಲಿಂದ. ಸಂಕೇಶ್ವರ್ ಸರ್ಕಲ್ಗೆ ಬಂದು ಹಂಗೆ ಇಲ್ಲೇ ಒಂದು ಕಾಫಿ ಕುಡ್ಕೊಂಡ್ ಬಂದ್ವಿ. ಅಣ್ಣ ಬರೋದಾ? ಸರಿ ಅಣ್ಣ, ಬಾಯ್ ಬಾಯ್ ಬಾಯ್, ಸಿಗೋಣ ಮತ್ತೆ. ಈಗ ಅಣ್ಣವ್ರು ಸಿಕ್ಕಿದ್ರು, ಸಬ್ಸ್ಕ್ರೈಬರ್ಸ್ ಇಲ್ಲೇ ಮಾತಾಡ್ಸ್ಕೊಂಡು ಬಂದ್ವಿ. ಗೋನ ಸರಿ ಅಣ್ಣ, ಬಾಯ್ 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 ಬಾಯ್.
ಇಲ್ಲಿ ಗಾಬರಿ ಆಗೋತ ಅಣ್ಣ ಅಂತ ವಿಡಿಯೋ ನೋಡಿ. ಅವರು ಟೀ ಶಾಪರ್ ಬಂದು ನಮ್ಮ ಸಬ್ಸ್ಕ್ರೈಬರು, ಅವ್ರವ್ರಿಗೆ ಹೇಳ್ತಾ ಇದ್ರು, ಅಯ್ಯೋ ಇವ್ರು ಯೂಟ್ಯೂಬರು ಯೂಟ್ಯೂಬರು ಅಂತ. ಅಣ್ಣ ನೋಡ್ಬಿಟ್ಟು ಫಾಲೋವರ್ಸ್ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಂತ, ಓ ಇಷ್ಟೊಂದು ಜನ ಇದಾರ ಅಂತ. ಕರೆಕ್ಟಾಗಿ 9:30ಗೆ ಹೈವೇ ರೀಚ್ ಆಗಿದ್ದಾಯ್ತು. ನೋಡ್ಬೋದು ಕ್ಲೈಮೇಟ್ ಮಾತ್ರ ಇವತ್ತು ಸಕ್ಕತ್ತಾಗಿದೆ, ನನಗೆ ತುಂಬ ಇಷ್ಟ ಆಗೋಯ್ತು. ಸ್ವಲ್ಪನೂ ಬಿಸಿಲಿಲ್ಲ. ಹಿಂಗೆ ಏನಾನ ಇದ್ರೆ ನಾನ್ ಸ್ಟಾಪ್ ದುರ್ಗದವರೆಗೂ ಗಾಡಿ ಓಡಿಸ್ಬಿಡ್ಬೋದು. ಬಿಸಿಲೇನಾಯಿತು ಅಂದರೆ ಒಂದು 3 ಅವರ್ 2 ಅವರ್ ನಿಲ್ಲಿಸ್ಬೇಕಾಗುತ್ತೆ ಗಾಡಿ. ಹಂಗಾಗಿ ನಮಗೆ ತುಂಬ ಖುಷಿ ಇದೆ, ಇದೇ ಥರ ಕ್ಲೈಮೇಟ್ ಇದ್ದರೆ ನಾನ್ ಸ್ಟಾಪ್ ಹೊಡೆದ್ಬಿಡೋಣ ಅಂತ ಪ್ಲಾನಿಂಗು. ನೋಡೋಣ ಬಿಸಿಲೇನೋ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಸಕ್ಕತ್ತಾಗಿದೆ ಕ್ಲೈಮೇಟ್ ಮಾತ್ರ, ಫುಲ್ಲು ಚಿಲ್ಲಾಗಿ ಕೂಲಾಗಿ. 9:45 ಆಯ್ತು ಟೈಮು. ಗಾಡಿ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲೇ ಅವಲಕ್ಕಿ ಪವಲಕ್ಕಿ ಸಿಗುತ್ತೆ, ಮತ್ತೆ ಮುಂದೆ ಹೋದ್ರೆ ಏನೂ ಸಿಗಲ್ಲ. ಹಂಗಾಗಿ ಇಲ್ಲೇ ಟೋಲ್ ಹತ್ರನೇ ಸೈಡ್ಗೆ ಹಾಕಿ ಟಿಫನ್ ಮಾಡ್ಕೊಂಡ್ಬಿಟ್ಟು ಹೋಗೋಣ ಬನ್ನಿ. ಇಲ್ಲ ಸೈಡ್ಗೆ ಹಾಕೋಣ ಗಾಡಿ, ಜಾಗ ಇದೆ. ಹಿರೇಬಾಗವಾಡಿ ಟೋಲ್ಗೆ ಬರೋ ಅಷ್ಟೊತ್ತಿಗೆ 11:30 ಆಗೋಯ್ತು. ಟೈರ್ಗೆ ಹೀಟ್ ಆಗಿದ್ದಾವೆ, ನಾವು ಮುಂದೆ ಚೆಕ್ ಮಾಡಿಕೊಂಡು ಇಲ್ಲಿಂದ ಆರಾಮಾಗಿ ಹೋಗೋಣ. ಸ್ವಲ್ಪ ಬಿಸಿಲು ಹೊಡಿತಾ ಐತಿ ಇಲ್ಲಿ, ಹಂಗಾಗಿ ಟೈರ್ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ವಿ. ಸ್ವಲ್ಪ ಬಿಸಿಲಿಗೆ ಸ್ವಲ್ಪ ಹೀಟ್ಗಳಾಗಿದ್ದಾವೆ. ಇನ್ನೊಂದು ಸ್ವಲ್ಪ ದೂರ ಹೋಗಿ ಸ್ವಲ್ಪ ಹೊತ್ತು ನಿಲ್ಸ್ಕೊಂಡ್ಬಿಟ್ಟು ಆಮೇಲೆ ಆರಾಮಾಗಿ ಹೋಗೋಣಂತೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಹಂಗಾಗಿ ಇಲ್ಲೇ ಟೋಲ್ ಹತ್ರ ಗಾಡಿ ನಿಲ್ಲಿಸಿ ಟೈರ್ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ವಿ. ಕಿತ್ತೂರೆಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ಗಾಡಿ ಎಲ್ಲ ನಾವು ಒಂದು ಸ್ವಲ್ಪ ಹೊತ್ತು ಸೈಡ್ಗೆ ಹಾಕ್ಬೇಕು, ಬಿಸಿಲು ಜಾಸ್ತಿ ಇರೋದ್ರಿಂದ ಗಾಡಿ ಓಡ್ಸಕ್ ಆಗ್ತಾ ಇಲ್ಲ. ಹೆವಿ ಹೀಟು, ಟೈರ್ಗಳು ಸಖತ್ ಹೀಟ್ ಆಗಿದ್ದಾವೆ. ಅಲ್ಲಿ ಟೋಲಲ್ಲೇ ಆಲ್ರೆಡಿ ಹೀಟ್ ಆಗಿದ್ವು. ಇಲ್ಲೇ ಒಂದು ಗಂಟೆ ಗಾಡಿ ನಿಲ್ಸ್ಕೊಂಡ್ಬಿಟ್ಟು ಸ್ವಲ್ಪ ಟೈರ್ ಕೂಲ್ ಮಾಡ್ಕೊಂಡು ಹೋಗೋಣ. ಇಲ್ಲೇ ಲೆಫ್ಟ್ ಸೈಡ್ ಡಾಬಾದೊಳಗೆ ಜಾಗ ಇರುತ್ತೆ ಹಾಕೋಕ್ಕೆ, ಭರತ್ ಪ್ಯಾಲೇಸ್ ಹೋಟ್ಲಲ್ಲಿ. ಇಲ್ಲೇ ಗಾಡಿ ಒಳಗೆ ಹಾಕ್ಬಿಟ್ಟು ಆರಾಮಾಗಿ ಒಂದು ಕರೆಕ್ಟಾಗಿ ನನ್ನ ಲೆಕ್ಕಕ್ಕೆ ಒಂದೊಂದುವರೆ ಅವರ್ ಬಿಟ್ಟು ಇಲ್ಲಿಂದ ಬಿಡೋಣಂತೆ. ಗಾಡಿ ಇಲ್ಲೇ ಲೆಫ್ಟಿಗೆ ತೊಗೊಂಡು ಒಳಗೆ ಹಾಕೊಂಡು ಬನ್ನಿ. ಗಾಡಿನ ತೊಗೊಂಬಂದು ಒಳ್ಳೆ ಮರದ ಕೆಳಗೆ ನಿಲ್ಸೀನಿ. 1 ಅವರ್ ರೆಸ್ಟ್ ಮಾಡಿ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗೋಣಂತೆ. ಸದ್ಯಕ್ಕೆ ಇಲ್ಲೆಲ್ಲ ಗಾಡಿಗಳು ತುಂಬ ನಿಲ್ಲಿಸ್ತಾರೆ. ಭರತ್ ಪ್ಯಾಲೇಸ್ ಅಂತ ಹೋಟ್ಲು, ಬಾಂಬೆ ಲೈನು ಗುಜರಾತ್ ಲೈನ್ ಅಡ್ಡಾಡೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಈ ಹೋಟ್ಲು. ಯಾಕಂದ್ರೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡದು ಹೋಟ್ಲು, ಎರಡೂ ಸೈಡು ಪಾರ್ಕಿಂಗ್ ಇದೆ. ಮತ್ತು ನೆರಳಿರೋ ಕಾರಣದಿಂದ ತುಂಬ ಜನ ಡ್ರೈವರ್ಗಳು ನಿಲ್ಲಿಸ್ತಾರೆ. ಮತ್ತು ಹೋಟ್ಲಲ್ಲಿ ಊಟ ಮಾಡಿ ಬಿಡಿ ನೀವು, ಇಲ್ಲಿ ಪಾರ್ಕಿಂಗ್ ಕೊಡ್ತಾರೆ. ನೀವು ಗಾಡೀಲಿ ಏನೋ ಅಡುಗೆ ಮಾಡ್ಕೊಂಡು ಊಟ ಮಾಡಂಗಿದ್ರು ಮಾಡ್ಬೋದು, ಇಲ್ಲಿ ಪಾರ್ಕಿಂಗ್ ಹಾಕೊಂಡು ಏನು ಸಮಸ್ಯೆ ಇಲ್ಲ. ಕೆಲವು ಹೋಟ್ಲುಗಳವ್ರು ಏನು ಮಾಡ್ತಾರೆ, ಏ ನೀನು ಹೋಟ್ಲಲ್ಲಿ ಊಟ ಮಾಡಂಗಿದ್ರೆ ಮಾತ್ರ ನಿಲ್ಲಿಸ್ಬೇಕು, ಇಲ್ಲ ಗಾಡಿ ಎತ್ಕೊಂಡು ಮುಂದೆ ಹೋಗು ಅಡುಗೆ ಮಾಡಂಗಿದ್ರೆ ಅಂತಾರೆ. ಬಟ್ ಇಲ್ಲ ಆ ಥರ ಇಲ್ಲ, ಇಲ್ಲೇ ಬೇಕಾದ್ರೆ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರು ಅವ್ರೇನು ಕೇಳಲ್ಲ. ಗಾಡಿನ ಸದ್ಯಕ್ಕೆ ಇಲ್ಲೇ ಪಾರ್ಕ್ ಮಾಡಿದ್ದು 1 ಗಂಟೆಗೆ, ಟೈಮ್ ಬಂದು 4 ಗಂಟೆ. ಒಂದು 2 ಅವರ್ ರೆಸ್ಟ್ ಮಾಡಿ ಆಮೇಲೆ ಇಲ್ಲೇ ಭರತ್ ಪ್ಯಾಲೇಸಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದು ಗಾಡಿಗೆ ಬೆಲ್ಟ್ ಹೊಡಿಬೇಕಿತ್ತು, 2 ಬೆಲ್ಟ್ ಹೊಡೆದೆ. ಏನಕ್ಕಪ್ಪ ಅಂದರೆ ಮಾಲ್ ಒಂದು 10 ಚೀಲ ಬಂದು ತಾಟ್ಪಾಲಲ್ಲಿ ತಗ್ಲಾಕೊಂಬಿಟ್ಟೈತೆ. ಹಂಗಾಗಿ ನೋಡಿ ಕ್ಲೀನಾಗಿ ಬೆಲ್ಟ್ ಹೊಡೆದೀನಿ, ಫುಲ್ ಟೈಟ್ ಆಗೈತೆ. ಈಗ 100% ಹಿಂದಕ್ಕೆ ಬರಲ್ಲ ಅನ್ನೋ ನಂಬಿಕೆ ಇದೆ. ಹಂಗೆ ಹೋಗೋಣ.
ಚೀಲ ಏನು ಕೆಳಗೆ ಬೀಳಲ್ಲ ಯಾವನು. ಒಳಗೆ ಹಗ್ಗ ಹೊಡೆದಿಲ್ಲ, ಅದೇ ಸಮಸ್ಯೆ ಆಗಿದ್ದು. ನೋಡಿ ಯಾವ ಥರ ಹಿಂದಕ್ಕೆ ಬಂದೈತೆ ಅಂತ. ಏನೂ ಮಾಡೋಕ್ಕಾಗಲ್ಲ, ಅವ್ರು ಕ್ಲೀನಾಗಿ ಲೋಡೇ ಮಾಡಿಲ್ಲ. ನಿನ್ನೆ ಲೋಡ್ ಮಾಡಬೇಕಾದ್ರೆ ಆಲ್ರೆಡಿ ಒಂದು ಸಾರಿ ನಿಟ್ಟೆಲ್ಲ ಕೆಳಗೆ ಬಿತ್ತು, ಮತ್ತೆ ಎತ್ಬಿಟ್ಟು ಎಲ್ಲ ಲೋಡ್ ಮಾಡಿದ್ರು, ಅದೊಂದು ಸಮಸ್ಯೆ ಆಗ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ. 4 ಗಂಟೆ ಬಿಸಿಲೆಲ್ಲ ಕಮ್ಮಿ ಆಯಿತು. ಈಗ ನಾವು ಇಲ್ಲಿಂದ ಹೊರಡೋ ಟೈಮು. ಟೈರ್ ಹೀಟ್ ಕೂಡ ಫುಲ್ಲು ನಿಲ್ಲಾಗೈತೆ, ಫುಲ್ಲು ಕೂಲ್ ಐತೆ ಇವಾಗ. ಇಲ್ಲಿಂದ ನಾನ್ ಸ್ಟಾಪ್ ದುರ್ಗಕ್ಕೆ ಹೊಡಿಬೋದು ಇವಾಗ 300 ಕಿಲೋಮೀಟ್ರ್. 300 ಆಗಲ್ಲ, 250 ಕಿಲೋಮೀಟ್ರ್ ಅಷ್ಟೇ ಹೊಡೆಯೋಣ ಇಲ್ಲಿಂದ. ಇವಾಗ ನಾನ್ ಸ್ಟಾಪ್ ದುರ್ಗಕ್ಕೆ ಒಂದು 10 ಗಂಟೆಗೆ ಮನೆಗೆ ರೀಚ್ ಆಗಿ ಹೋಗಿ 1 ಅವರಲ್ಲಿ ಸ್ನಾನ ಗಿನ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದರೆ ನೈಟ್ ನಾಳೆ ಬೆಳಗ್ಗೆ 10 ಗಂಟೆ ಮೇಲೆ ಗಾಡಿ ಖಾಲಿ ಮಾಡೋದು. ಹಂಗಾಗಿ ಆರಾಮಾಗಿ ಹೋಗ್ಬೋದು. 10 ಗಂಟೆವರೆಗೂ ಟೈಮ್ ಇದೆ ನಾಳೆ ಬೆಳಗ್ಗೆ. ಬನ್ನಿ, ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಡ್ತು, ಇನ್ನು ಲೇಟ್ ಮಾಡೋದು ಬೇಡ, ಹೊರಡೋಣ ಇಲ್ಲಿಂದ. ಸಿಕ್ಕಾಪಟ್ಟೆ ಲೇಟ್ ಮಾಡಾಕೋದು ಇವತ್ತು ಹೋಗೋದನ್ನೇ, ಯಾಕಂದ್ರೆ ಬಿಸಿಲಲ್ಲಿ ಗಾಡಿ ಓಡ್ಸೋಕ್ಕೆ ಆಗಲ್ಲ ಗುರು. ಬಿಸಿಲಲ್ಲಿ ನಾವು ಏನು ಓಡಿಸ್ತೀವೋ ಗಾಡಿ, ನೈಟ್ ಟೈಮು ಗಂಟೆಗೆ 50-60 ಕಿಲೋಮೀಟ್ರ್ ಓಡಿಸಿದ್ರೆ ಡೇ ಟೈಮಲ್ಲಿ 30 ಕಿಲೋಮೀಟ್ರ್ ಓಡಿಸ್ಬಿಡ್ತೀವಿ. ಹಾಗಾಗಿ ನಾನು ಬಿಸಿಲಲ್ಲಿ ಓಡ್ಸೋಕೆ ಇಷ್ಟನೇ ಪಡಲ್ಲ, ಹಂಗಾಗಿ ಸೈಡ್ಗೆ ಹಾಕಿದ್ದು. ನಿನ್ನೆ ನೈಟೇ ಆದಷ್ಟು ಹೊಡಿಯೋಣ ಅನ್ಕೊಂಡ್ವಿ, ನಿದ್ದೆನೂ ಇಂಪಾರ್ಟೆಂಟ್ ಮನುಷ್ಯನಿಗೆ, ಆರೋಗ್ಯನೂ ನೋಡ್ಕೊಬೇಕಲ್ವ. ಹಂಗಾಗಿ ಜಾಸ್ತಿ ರಿಸ್ಕ್ ತೊಗೊಳೋದು ಬೇಡ. ನಾವು ಯಾವಾಗೇ ಹೊಡೆದಿದ್ರು, ನಿನ್ನೆ ನೈಟ್ ಫುಲ್ ಗಾಡಿ ಹೊಡೆದಿದ್ರು, ಇವತ್ತು ಡೇ ಫುಲ್ಲು ಗಾಡಿ ಹೊಡೆದಿದ್ರು, ನಾಳೆ ಬೆಳಗ್ಗೆ 10 ಗಂಟೆ ಮೇಲೆ ಖಾಲಿ ಆಗೋದು. ಹಂಗಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡು ಯಾವ ಟೈಮಲ್ಲಿ ಹೊಡಿಬೇಕು, ಯಾವ ಟೈಮಲ್ಲಿ ನಿಲ್ಲಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಗಾಡಿ ಓಡಿಸೋದು ಒಳ್ಳೇದು ನನ್ನ ಪ್ರಕಾರ. ಇವತ್ತಂತೂ ಹುಬ್ಳಿ ಸಿಂಗಲ್ ರೋಡ್ ಪಾಸ್ ಮಾಡೋ ಅಷ್ಟೊತ್ತಿಗೆ 1.5 ಗಂಟೆ ಟೈಮ್ ಹಿಡಿದು. 4 ಗಂಟೆಗೆ ಭರತ್ ಪ್ಯಾಲೇಸ್ ಡಾಬಾ ಹೋಟ್ಲ್ ಬಿಟ್ಟವನು. ಅಲ್ಲಿಂದ 70 ಕಿಲೋಮೀಟ್ರ್ ಬರೋಕ್ಕೆ ಟೈಮ್ ಬಂದು ನೋಡಿ 5:47, ಅಂದರೆ ಹೆಚ್ಚು ಕಡಿಮೆ 1.75 2 ಗಂಟೆ. ಅಲ್ಲಿ 20 ಕಿಲೋಮೀಟ್ರ್ ಏನು ಅರ್ಧ ಗಂಟೆ ಒಳಗೆ ಬಂದಿದ್ದೀವಿ, 20 ನಿಮಿಷದೊಳಗೆ. ಅಲ್ಲಿಂದ 30 ಕಿಲೋಮೀಟ್ರ್ ಬರೋಕ್ಕೆ 1.5 ಅವರ್ ಟೈಮ್ ಹಿಡೀತು. ಇನ್ನು ಯಾವ ಕಾಲಕ್ಕೆ ಈ ರೋಡೆಲ್ಲ ಕನ್ಸ್ಟ್ರಕ್ಷನ್ ನಡೆಯುತ್ತೋ, ನಾವು ಯಾವ ಕಾಲಕ್ಕೆ ಆರಾಮಾಗಿ ಓಡಾಡ್ತೀವೋ ದೇವ್ರಿಗೆ ಗೊತ್ತು, ನಮ್ಗಂತೂ ಗೊತ್ತಾಗ್ತಿಲ್ಲ. ಫ್ಲೇವರ್ ಮಾಡ್ತಾನೆ ಇದ್ದಾರೆ, 6 ತಿಂಗಳಿಂದ ಮಾಡ್ತಾನೆ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಆರಾಮಾಗಿ ಹೋಗೋಣ. ಇನ್ನೇನು ಹೈವೇ ಸಿಗುತ್ತೆ ಇಲ್ಲಿಂದ ಬೆಂಗಳೂರುವರೆಗೂ ನಾನ್ ಸ್ಟಾಪ್ ಹೈವೇನೆ. ಹುಬ್ಳಿಗೆ ಬರೋದೇ ನಮಗೆ ಚಾಲೆಂಜ್. ಹುಬ್ಳಿಗೆ ಬಂದುಬಿಟ್ಟು ನೋಡ್ಬೋದು, ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸಿದ್ವಿ. ಕರೆಕ್ಟು 16,276 ಲೀಟ್ರ್ ಮೈಲೇಜ್ ಬಂದಿಲ್ಲ ಈ ಟ್ರಿಪ್ಪು. ಬಿಸಿಲಲ್ಲಿ ಹೊಡೆದಿದ್ದಕ್ಕೆ ಏನು ಮಾಡೋಕ್ಕಾಗಲ್ಲ. ಹುಬ್ಳಿ ಡೀಸೆಲ್ ಹಾಕ್ಸ್ಕೊಂಡು ಗಾಡಿ ಕಿಲೋಮೀಟ್ರ್ ಝೀರೋ ಮಾಡಿ ಸೆಲ್ಫ್ ಹೊಡೆದು ಅಲ್ಲಿಂದ ನಾನ್ ಸ್ಟಾಪ್ 165 ಕಿಲೋಮೀಟ್ರ್ ಬಂದು ಹೆಬ್ಬಾಳ್ ಟೋಲಲ್ಲಿ ಸೈಡ್ಗೆ ಹಾಕಿದ್ದೀನಿ ನೋಡಿ. ನಾನ್ ಸ್ಟಾಪ್ ಹೊಡೆದಿರೋದು ಕರೆಕ್ಟಾಗಿ 165 ಕಿಲೋಮೀಟ್ರು. ಇಲ್ಲೇನ್ಕಪ್ಪ ಸೈಡ್ಗೆ ಹಾಕಿದ್ದು ಅಂದರೆ, ನಮ್ದೊಂದು ಗಾಡಿ ಬಂದಿತ್ತು, ಹೋಗಿ ಮಾತಾಡ್ಸ್ಕೊಂಡು ಹಾಗೆ ಹೆಡ್ಲೈಟ್ ಬಲ್ಬ್ ಥರ ಕೇಳಿದೆ ಅವ್ರಿಗೆ, ತೊಗೊಂಬಂದು ಕೊಟ್ಟರು. ಈಗ ಬಲ್ಬ್ ಚೇಂಜ್ ಮಾಡಬೇಕು. ಇವಾಗ ಹೀಟ್ ಆಗ್ಬಿಟ್ಟಿರುತ್ತೆ, ಮುಟ್ಟಕ್ಕಾಗಲ್ಲ. ಅಲ್ಲೋಗಿ ಮನೆ ಹತ್ರ ಹೋಗಿ ಬರ್ಬೇಕಲ್ಲ, ಆ ಟೈಮಲ್ಲಿ ಆ ಗ್ಯಾಪಲ್ಲಿ ಚೇಂಜ್ ಮಾಡ್ತೀನಿ. ಒಂದು ಸಲಗ ಗಾಡಿ ಬಂದಿತ್ತು, ಹಾಗಾಗಿ ಇಲ್ಲಿ ನಿಲ್ಲಿಸಿದ್ವಿ. ನಮ್ಮ ಗಾಡಿನೂ ಹೋಯ್ತು, ನಾವು ಹೋಗೋಣ. ನಮ್ಮ ಗಾಡಿನೂ ಹೋಗ್ತಾ ಇತ್ತು ನೋಡ್ರಿ ಸಲಗ.
ನಾವು ಹೊರಡೋಣ ಇಲ್ಲಿಂದ, ಟೈಮ್ ವೇಸ್ಟ್ ಮಾಡೋದು ಬೇಡ. ಗಾಡಿ ತೊಗೊಂಬಂದು ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಹಾಕಿದ್ದೀನಿ. ಈಗ ಇಲ್ಲಿಂದ ಮನೆಗೆ ಹೋಗಿ ಸ್ನಾನ ಗೀನ ಮಾಡಿಕೊಂಡು ಊಟ ಗೀಟ ಮಾಡ್ಕೊಂಡು ಬರೋಣ. ಮನೆ ಊಟ ಮಾಡಿ ಸ್ನಾನ ಮಾಡ್ಕೊಂಡ್ಬಂದ್ಬಿಟ್ರೆ ನೈಟ್ ಒಳ್ಳೆ ನಿದ್ದೆ ಎಳೆದು ಬಿಡ್ತದೆ. ಏನು ಮಾಡ್ತೀರಾ? ಮೊನ್ನೆ ಇಲ್ಲಿಂದ ಹೋಗ್ಬೇಕಾದ್ರೆ ಸ್ನಾನ ಮಾಡಿದ್ದು, ನಿನ್ನೆ ಸ್ನಾನ ಇಲ್ಲ, ಇವತ್ತು ಮಾಡಲೇಬೇಕು. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಮಾಡಲೇಬೇಕು ಕಂಪಲ್ಸರಿ ನನಗಂತೂ, ಇಲ್ಲಾಂದ್ರೆ ಇರೋಕ್ಕಾಗಲ್ಲ. ಮನೇಲಿದ್ದರೆ ಡೈಲಿ, ಹೊರಗಡೆ ಗಾಡಿಗೆ ಹೋದಾಗ ಒಂದಿನ ಬಿಟ್ಟು ಒಂದಿನ ಅಂತೂ ಮಾಡಲೇಬೇಕು. ಬನ್ನಿ ಮನೆ ಹತ್ರ ಹೋಗಿ ಬರೋಣ. ಮನೆ ಹತ್ರ ಹೋಗಿ ಫ್ರೆಶ್ ಆಗಿ ಬರೋ ಅಷ್ಟೊತ್ತಿಗೆ 11:30 ಆಗೋಯ್ತು. ಹಿಂದೆ ಬಂದಿರೋ ಮಾಲು ನೋಡ್ಬೋದು. ಬೆಲ್ಟ್ ಹಾಕಿರೋದಕ್ಕೆ ಫುಲ್ ಟೈಟಾಗಿ ಹಿಡ್ಕೊಂಡೈತೆ. ಇದು ಎಷ್ಟು ಟೈಟಾಗಿ ಹಿಡ್ಕೊಂಡೈತೆ ಅಂದರೆ ಸ್ವಲ್ಪನೂ ಲೂಸ್ ಆಗೋ ಚಾನ್ಸೇ ಇಲ್ಲ. ಇದು ಹಂಗಾಗಿನೇ ಎರಡು ಬೆಲ್ಟ್ ಹಾಕಿದ್ದು. ಈ ಚೀಲಕ್ಕಿದು, ಈ ಚೀಲಗಳಿಗಿದು ಆರಾಮಾಗಿದೆ. ಇವಾಗ ಇಲ್ಲಿ ಬಿಟ್ರೆ ನಾನ್ ಸ್ಟಾಪಾಗಿ ಹೋಗೋ ಪ್ರಯತ್ನ ಮಾಡೋಣ. ಯಾಕಂದರೆ ಮನೆಗೆ ಬಂದು ಒಳ್ಳೆ ಸ್ನಾನ ಊಟ ಆಯ್ತಲ್ಲ, ನಿದ್ದೆ ಖಂಡಿತವಾಗ್ಲೂ ಬರ್ತದೆ. ಶಿರಾ ಪಾಸ್ ಮಾಡಿ ಎಲ್ಲ ಒಂದೆರಡು ಅವರ್ ಮಲ್ಕೊಂಡೆ ಹೋಗೋಣ. ನಿದ್ದೆ ಗಿದ್ದೆ ಬಂತು ಅಂದ್ರೆ ರಿಸ್ಕ್ ತೊಗೊಳೋದು ಬೇಡ. ನಾವು ಗೊತ್ತಲ್ಲ ಜಾಸ್ತಿ ರಿಸ್ಕೇ ತಗೊಳಲ್ಲ. ನಿದ್ದೆ ಬಂತ ಸೈಡ್ಗೆ ಹಾಕು ಮಲ್ಕ, ನೆಕ್ಸ್ಟು ಎದ್ದು ಹೋದ್ರಾಗುತ್ತೆ ಅಂತಂದು ಆರಾಮಾಗಿ ಹೋಗ್ತೀವಿ. ಈಗ ಸದ್ಯಕ್ಕೆ ಇಲ್ಲಿಂದ ಬಿಡೋಣ. ಡೇ ಟೈಮಲ್ಲಿ 1 ಅವರ್ ರೆಸ್ಟ್ ಮಾಡಿದ್ದೆ ಇವತ್ತು, 1-1.5 ಗಂಟೆ ಮಲಗಿದ್ದೆ. ನಿನ್ನೆ ನೈಟ್ ಕೂಡ ಅಲ್ಲಿಗೆ 12, 1 ಗಂಟೆ ಅಂದರೆ 2, 3, 4, 5, 6, 7 ಅವರ್ ನಿದ್ದೆ ಆಗೈತೆ ನಿನ್ನೆ ನೈಟು. ಇವತ್ತು ನೈಟ್ ನಿದ್ದೆಗೆಡ್ಬೋದು ಅಂತ ಕಾನ್ಫಿಡೆನ್ಸ್ ಇದೆ. ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಹೆಡ್ಲೈಟು ಬಲ್ಪ್ ಹಾಕ್ಕೊಬೇಕು ಫಸ್ಟು, 2 ಬಲ್ಪ್ ಹಾಕ್ಕೊಂಡು ಹೋಗೋಣ. ಧೂಳಾಗ್ಬಿಟ್ಟೈತೆ ಗಾಡಿ, ಗ್ಲಾಸ್ ಇಳಿಸ್ಕೊಂಡು ಓಡಿಸೋದ್ರಿಂದ. ನಾಳೆ ಹೆಂಗಿದ್ರು ಕಂಪ್ನಿ ಹತ್ರ ಫ್ರೀ ಇರ್ತೀವಿ, ಫುಲ್ಲು ಕ್ಲೀನ್ ಮಾಡೋಣಂತೆ. ಹಂಗೆ ಹಿರಿಯೂರೆಲ್ಲ ಪಾಸ್ ಮಾಡಿ ಮುಂದೆ ಬಂದು ಇಲ್ಲೇ ಮಲೆನಾಡು ಚಹಾ ಇತ್ತು. ನಮ್ಮ ಫ್ರೆಂಡ್ ಅವ್ರದ್ದೇ ಹೊಸ್ದಾಗಿ ರೀಸೆಂಟಾಗಿ ಓಪನ್ ಮಾಡಿದ್ದಾರೆ. ಇಲ್ಲೇ ಬಂದು ಟೀ ಕುಡ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಸರಿ ಅಣ್ಣ, ಬರ್ತೀನಿ, ಬಾಯ್. ಈಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ. ಈಗ ಇಲ್ಲಿಂದ ಸೀದಾ ಹೊರಡೋಣ. ಕರೆಕ್ಟಾಗಿ ಸಿರಾ ರೀಚ್ ಆಗಿದ್ದಾಯ್ತು. ಅವಾಗ ಇಲ್ಲಿಂದ ಲೆಫ್ಟ್ ತಗೊಂಡು ಸಿರಾ ಸಿಟಿಯಿಂದ ಮಧುಗಿರಿ, ಮಧುಗಿರಿಯಿಂದ ಗೌರಿಬಿದ್ನೂರು, ಗೌರಿಬಿದ್ನೂರಿಂದ ಚಿಕ್ಕಬಳ್ಳಾಪುರ ಮೇಲೆ ಹೋಗೋಣ ಅಂತ ಇಲ್ಲೇ ಲೆಫ್ಟ್ ತೊಗೊತಾ ಇದ್ದೀನಿ. ಡಾಬಸ್ಪೇಟೆ ಮೇಲೆ ಹೋಗಿ ಸುಮ್ಮನೆ ಲಾಂಗ್ ಆಗುತ್ತೆ, ಮತ್ತು ಸುಮ್ಮನೆ ಟೋಲು ಜಾಸ್ತಿ ಬರುತ್ತೆ. ಹಿಂಗೋದ್ರೆ ಟೋಲ್ ಇಲ್ಲ ಏನಿಲ್ಲ, ಬೇಗ ಹೋಗ್ಬಿಡ್ಬೋದು ಅಂತ ಅಷ್ಟೇ. ಬನ್ನಿ ಹಿಂಗೆ ಹೋಗೋಣ ಸೀದಾ. ಇವಾಗ ಇಲ್ಲಿ ಬಿಟ್ರೆ ಸಿರಾ ಸಿಟಿ ಪಾಸ್ ಮಾಡ್ಕೊಂಡು ಮಧುಗಿರಿ, ಮಧುಗಿರಿಯಿಂದ ಗೌರಿಬಿದ್ನೂರು, ಗೌರಿಬಿದ್ನೂರಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಏನೋ ಒಂದು 25ರಿಂದ 30 ಕಿಲೋಮೀಟ್ರ್ ಮುಂದೆ ಹೋಗಬೇಕು. ಆ ಪೆರೇಸಂದ್ರದಿಂದ ಒಳಗೆಲ್ಲ ಹೋಗಬೇಕು. ಅದು ಲೊಕೇಶನ್ ತೋರಿಸ್ತೀನಿ ನಿಮ್ಗೆ, ಅಡ್ರೆಸ್ ಹೇಳ್ತೀನಿ. ಫಸ್ಟ್ ಇವಾಗ ಇಲ್ಲಿಂದ ಸಿರಾ ಮಧುಗಿರಿ ಪಾಸ್ ಮಾಡೋಣ. ಸಿರಾ ಸಿಟಿ ಒಳಗೆ ಶಾರ್ಟ್ ಕಟ್ ಆಗುತ್ತೆ ಅಂತ ಹಿಂಗೆ ಸೀದಾ ಬಂದ್ಬಿಟ್ರೆ ಅಡ್ಡ ಹಾಕ್ಬಿಟ್ಟವ್ರೆ, ಮುಂದೆ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ರೈಟ್ ಹೊಡ್ಕೊಂಡು ಈ ಗಲ್ಲಿ ಒಳಗೆ ಹೋದರೆ ಮತ್ತೆ ಮೇನ್ ರೋಡ್ ಸಿಗುತ್ತೆ, ಹಿಂಗೆ ಹೋಗ್ಬೇಕು. ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಇಲ್ಲೇ ಬ್ಯಾರಿಗೇಟ್ ಹಾಕೋರೆ. ಇಲ್ಲಿ ರೈಟ್ ಹೊಡೆದ್ರೆ ಸೀದಾ ಮತ್ತೆ ಮೇನ್ ರೋಡ್ಗೆ ಹೋಗ್ತೀಯ, ಹಿಂಗೆ ಹೋಗ್ಬಿಡಪ್ಪ ಅಂತ. 1 ಕಿಲೋಮೀಟ್ರ್ ಉಳ್ಸೋಕ್ಕೋಸ್ಕರ ಬಂದು ಅದೇನೋ ಹೇಳ್ತಾರಲ್ಲ, ಹಂಗಾಗೋಯ್ತು ನಮ್ಮ ಪರಿಸ್ಥಿತಿ. ಇವಾಗ ಈ ಗಲ್ಲಿ ಸುತ್ತ ಹಾಕೊಂಡು ಹೋಗ್ಬೇಕು.
ನೋಡ್ರಿ, ಇಷ್ಟು ದೊಡ್ಡ ಗಾಡಿ ತಗೊಂಡಿದ್ದು ಯಾವುದೋ ಗಲ್ಲಿ ಒಳಗೆ ಸುತ್ತ ಹಾಕೊಂಡು ಮತ್ತೆ ಮೇನ್ ರೋಡಿಗೆ ಬಂದೆ. ಲೆಫ್ಟ್ ತಗೊಂಡು ಹೋಗೋಣ ಬನ್ನಿ. ಮೇನ್ ರೋಡ್ ಸಿಕ್ತಲ್ಲ, ಇನ್ನೂ ಖುಷಿ ನಮ್ಗೆ ಹೋಗೋಕೆ. ಟೈಮ್ ಬಂದು 3 ಗಂಟೆ ಆಗ್ತಾ ಐತೆ. ಗೌರಿಬಿದ್ನೂರ್ ಹತ್ತತ್ರ ಬಂದೆ, ಮಧುಗಿರೆಲ್ಲ ಪಾಸ್ ಮಾಡಿಕೊಂಡು. ನೇನು ಗೌರಿಬಿದ್ನೂರು ಪಾಸ್ ಮಾಡಿದ್ರೆ ಇನ್ನು ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರಿಂದ ಔಟ್ಸ್ಕರ್ಟ್ಸಲ್ಲಿ ಕಂಪ್ನಿ ಇರೋದು, ಆರಾಮಾಗಿ ಹೋಗ್ಬಿಡ್ಬೋದು. ಟೈಮು ಸಿಕ್ಕಾಪಟ್ಟೆ ಲೇಟ್ ಆಯಿತು, ಒಂದು 3 ಗಂಟೆ ಆವಾಗಲೇ ಟೈಮು. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ನಿದ್ದೆಗೆ ಹೆಂಗೆಂಗೋ ಏನೇನೋ ಹೇಳ್ತಾ ಇದ್ದೀನಿ. ಒಂದು 2 ಅವರ್ ಮಲ್ಕೊಂಡು ಹೋಗೋಣ ಅಂತ ಪ್ಲಾನಿಂಗು. ಗೌರಿಬಿದ್ನೂರು ಪಾಸ್ ಮಾಡಿ ನೋಡೋಣ. ಟೈಮ್ ಬಂದು ಕರೆಕ್ಟಾಗಿ 3:30. ಗೌರಿಬಿದನೂರೆಲ್ಲ ಪಾಸ್ ಮಾಡಿ ಚಿಕ್ಕಬಳ್ಳಾಪುರ ರೋಡಲ್ಲಿ ಹೊಸ್ದಾಗಿ ಟೋಲ್ ಆಗ್ತೈತಿ ಇಲ್ಲಿ. ಇಲ್ಲಿ ಗಾಡಿ ಸೈಡ್ಗೆ ಹಾಕೀನಿ. ರೈಟ್ ಸೈಡಲ್ಲೆಲ್ಲ ಒಂಥರ ಶೆಡ್ ಥರ ಎಲ್ಲ ಹಾಕ್ಕೊಂಡಿದ್ದಾರೆ ಇಲ್ಲಿ ಲೇಬರ್ಸ್ ಎಲ್ಲ ಕೆಲಸ ಮಾಡೋಕ್ಕೆ. ಗಾಡಿಗಳು ಪಾರ್ಕ್ ಆಗಿದ್ದಾವೆ ಇಲ್ಲಿ ಸಿಕ್ಕಾಪಟ್ಟೆ, ಹಾಗಾಗಿ ಗಾಡಿನ ಎಲ್ಲ ಸೈಡ್ಗೆ ಹಾಕಿದ್ದೀನಿ. 3:30, 1 ಗಂಟೆ ಮಲ್ಕೊಂಡು 4:30, 5 ಗಂಟೆಗೆ ಎದ್ಬಿಟ್ಬಿಡೋಣ. 4:30ಗೆ ಒಂದು ಅಲಾರಮ್, 4:45 ಒಂದು ಅಲಾರಮ್, 5 ಗಂಟೆಗೆ ಒಂದು ಅಲಾರಮ್, 3 ಅಲಾರಮ್ ಇಟ್ಟು ಮಲ್ಕೊತೀನಿ. ಯಾವಾಗ ಎಚ್ಚರ ಆಗುತ್ತೋ ಅವಾಗ ಎದ್ದು ಬಿಡ್ತಾ ಇರೋಣ. ಇಲ್ಲಿಂದ ಕರೆಕ್ಟಾಗಿ ಇನ್ನು 60 ಕಿಲೋಮೀಟ್ರ್ ಹೋಗಬೇಕು, ಗಾಡಿ ಓಡ್ಸೋಕ್ಕಾಗ್ತಾ ಇಲ್ಲ. ಇಷ್ಟ ತೋರಿಸಿರೋದೇ ಹೆಚ್ಚು. ಯಾಕಪ್ಪ ಅಂದರೆ ಮನೆಗೆ ಹೋಗಿ ಫ್ರೆಶ್ ಆಗಿ ಸ್ನಾನ ಮಾಡಿ ಊಟ ಮಾಡ್ಕೊಂಬಂದಲ್ಲ, ಒಳ್ಳೆ ನಿದ್ದೆ ಎಳಿಬೇಕಿತ್ತು. ಬಟ್ ಇಲ್ಲಿವರೆಗೂ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲೊಂದು ಗಂಟೆ 1.5 ಗಂಟೆ ಮಲ್ಕೊಂಡು ಎದ್ದೋಗೋಣ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಟೈಮ್ ಕೂಡ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.